ಧರ್ಮಸ್ಥಳ ಅಂದರೆ ಹೇಗೆ ಇದು ಧರ್ಮಸ್ಥಳವಾಯಿತು ಅಂತ ಹೇಳಿದ್ರೆ, ಬರತಕ್ಕಂಥ ಯಾತ್ರಾರ್ಥಿಗಳು ಇಲ್ಲಿ ಅನ್ನದಾನ ಹಾಗೂ ದರ್ಶನ, ಸ್ವಾಮಿಯ ದರ್ಶನ, ಮಂಜುನಾಥನ ದರ್ಶನ ಪಡೆದು ಹೋಗ್ತಾರೆ. ಮಂಜುನಾಥನ ದರ್ಶನ ಪಡೆದು ಹೋಗ್ಬೇಕಾದ್ರೆ ಮಂಜುನಾಥನ ಕಣ್ಣಿಂದ ನೋಡೋದಕ್ಕೆ ಸಾಧ್ಯವಾ? ನೋಡಿದ್ದಾರೆ ಯಾರಾದರೂ? ಇಲ್ಲ. ಅದನ್ನು ಎಲ್ಲಿ ನೋಡೋದಕ್ಕೆ ಸಾಧ್ಯ? ಮನುಷ್ಯನಲ್ಲೇ ನೋಡೋದಕ್ಕೆ ಸಾಧ್ಯ. ಹೆಗ್ಗಡೆಯವರನ್ನ ನೋಡಿದ್ರೆ ಆ ಭಾವನೆ ಬರೋದಕ್ಕೆ ಸಾಧ್ಯ ಅಂತ ನನಗನ್ಸುತ್ತೆ.
ವೀಕ್ಷಕರೇ, ಧರ್ಮಸ್ಥಳದ ಹೇಡಿಗಳು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಸಂಪೂರ್ಣ ವಾರ್ತೆಗೆ ನೋಟಿಸ್ ಕಳಿಸಿದ್ದಾನೆ. ಇಂಜೆಕ್ಷನ್ ಆರ್ಡರ್ ಇದೆ, ಧರ್ಮಸ್ಥಳ ಜೊತೆಗೆ ವೀರೇಂದ್ರ ಹೆಗ್ಗಡೆ ಹೆಸರನ್ನು ಎತ್ತಬಾರದು ಅಂತೇಳಿ ಹದಿನೈದು ವಿಡಿಯೋಗಳಿಗೆ ನೋಟಿಸ್ ಕಳಿಸಿದ್ದಾನೆ. ನಲವತ್ತೆಂಟು ಗಂಟೆ ಒಳಗಡೆ ವಿಡಿಯೋ ಡಿಲೀಟ್ ಮಾಡ್ಬೇಕಂತೆ, ಇಲ್ಲ ಅಂದ್ರೆ ಅದಕ್ಕೆ ಆಕ್ಷನ್ ತಗೊಂತಾರಂತೆ. ಯಾವ ರೀತಿ ಹೇಡಿಗಳ ತರ ಕೆಲಸ ಮಾಡ್ತಾರಂದ್ರೆ ಇವ್ ನೋಡಿದ್ರೆ ನಾಚಿಕೆ ಆಗತ್ತೆ ಕಣ್ರಿ. ನೋಡ್ರಿ, ನೀವೇ ನೋಡಿ ಯಾವ ರೀತಿ ಕಳಿಸಿದ್ದಾರೆ ಅಂತೇಳಿ.